ಸದಾ ಯಾವುದೋ ಇದು ಪಾತ್ರಗಿತ್ತೆ?
ಶಿವ, ಏ ಹೇ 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 ಹೇ, ಅದು ಪಾತ್ರೆಗಿತ್ತಲ್ರಿ ದನಿಯರ, ಆ ಅಂಬರೀಷನ ತಂಗಿ ಸುನೀತಾ.
ಸುನೀತ ಹೆಸರಿಗೆ ತಕ್ಕಂತೆ ಸುರಮೋಹದ ಅಪ್ಸರೆ, ಆದರೂ ಬಡತನವೆಂಬ ಕತ್ತಲಾವರಿಸಿದೆ ಈ ಸಿರಿ ಸೌಂದರ್ಯಕ್ಕೆ. ಪಾಪ ಕಲ್ಲು ದೇವರಿಗೆ ಕೈ ಮುಗಿದು ತನ್ನ ಕಷ್ಟದ.
ಅಲ್ರಿ ದನಿಯರ, ನಾವು ಈ ಕಾಡಿಗೆ ಬಂದಿದ್ದು ಕಾಡಿಗೆ ಗಣನೆ ಹೆಣ್ಣು ನೋಡಕಲ್ರಿ, ಬ್ಯಾಟಿ ಆಡಾಕ ರೀ ದನಿಯರ, ಬ್ಯಾಟಿ ಆಡಾಕ.
ಸದಾ
ಶಿವ
ಹೃದಯ ಕಲ್ಲು ಮಾಡಿ ಹೃದಯ ಕಲ್ಲು ಮಾಡಿ ಆ ಕೋವಿಯನ್ನು ಎತ್ತಿ ದುಷ್ಟ ಹುಲಿಯ ಬೇಟೆಯಾಡುವ ಬದಲು ಈ ಕಡೆಗಣ್ಣಿನ ಕುಡಿ ನೋಟದಿಂದ ಒಂದು ಸುಂದರವಾದ ಒಂದು ಜಿಂಕೆಯನ್ನು ಬೇಟೆಯಾಡಿದೆ. ಆದರೆ ಆ ಜಿಂಕೆ ಚಿನ್ನಾಟ ಮಾಡುತ್ತಾ ಮಾಯವಾಗಿ ಬಿಟ್ಟಿತ್ತು ಈ ಕಣ್ಣಿಗೆ ಮೋಡಿ ಮಾಡಿ.
ಅಲ್ರಿ ದನಿಯರ, ಆ ರಾಮಾಯಣ ಒಳಗ ರಾಮ ಬಂಗಾರ ಜಿಂಕಿ ಬೆನ್ನ ಹೋದಂಗಾಗಿ ನೋಡ್ರಿ ಮತ್ತ.
ಆ ರಾಮಾಯಣದ ರಾಮನೇ ಬೇರೆ, ಈ ಕುಂಬಾರೋಣಿಯ ಹುಲಿ ಈ ರಾಜವರ್ಮನೇ ಬೇರೆ.
ಸದಾ ಈ ಕಾಡಿನಲ್ಲಿ ನೆಲೆಸಿದ ಈ ಕಲ್ಲು ಕಲ್ಲೇಶನ ಲಿಂಗಕ್ಕೆ ಕಂಡ ಕಂಡ ಮಹಿಳೆಯರು ತಂಡ ತಂಡವಾಗಿರುವಂತೆ ಕಾಣುತ್ತದೆ ಅಲ್ವೇ?
ಶಿವ, ಧನ್ಯರ, ಪ್ರತಿ ಸೋಮವಾರಕ್ಕೊಮ್ಮೆ ತಪ್ಪಂಗ್ ಬರ್ತಾರ ನೋಡ್ರಿ. ಅದ್ರೊಳಗ ನೈಂಟಿ ಪರ್ಸೆಂಟ್ ಹದಿನಾರು, ಹದಿನೇಳು, ಹದಿನೆಂಟು ವರ್ಷದ ಗುಲಾಬಿಗಳ ಇರ್ತಾವ್ರಿ ಧನ್ಯರ.
ಸದಾ ಸದಾ ಆ ಗುಲಾಬಿಗಳ ಸುತ್ತ ಮುಳ್ಳೆದ್ರಲ್ಲಿ ಮುಳ್ಳೇನಾದರೂ ಇರ್ತಾವೇನೋ?
ಶಿವ, ಒಗ್ಗ ಇವ್ರ ಮಂಜಾಳಾದಿ. ಧನ್ಯರ, ಈಗ ನೀವು ನಮ್ಮನ್ನ ಪಕ್ಕಾ ಗದ್ಲಕ್ಕೆ ಕೆಡಿಯೋದು ನೋಡ್ರಿ. ಆ ನೀವ್ ಹೇಳಿದ್ರಿ ಮಾತ್ರ ನಮ್ಗೆ ಏನೂ ಅರ್ಥ ಆಗ್ಲಿಲ್ಲ ನೋಡ್ರಿ ಇದು.
ಲೇ ಅವಿವೇಕಿ, ಆ ಗುಲಾಬಿಗಳನ್ನು ಯಾರಾದರೂ ಮೂಸಿ ಬೀಸಿ ಒಗೆದಾರೆ ಎನ್ನುವ ಭಯದಿಂದ ಅವರ ಮನೆಯವರಾಗಲಿ ಅವರ ಅಣ್ಣ ತಮ್ಮಂದಿರಾಗಲಿ ಯಾರಾದರೂ ಬಂದಿರುತ್ತಾರೇನೋ ಎಂದು ಕೇಳಿದೆ.
ಧನ್ಯರ, ಯಾರ್ಯಾರು ಬರಂಗಿಲ್ಲ ನೋಡ್ರಿ. ಓಣ್ಯಾಗ ಎಲ್ಲಾ ಗುಲಾಬಿಗಳು ಸೇರಿ ಬಣ್ಣ ಬಣ್ಣದ ಸೀರೆ ಉಟ್ಟು, ಮಖಕ್ಕ ಪೌಡರ್ ಹಚ್ಕೊಂಡು, ತುಟಿಗೆ ಲಿಪ್ಟಿಕ್ ಹಚ್ಕೊಂಡು, ಕಣ್ಣಿಗೆ ಕಾಡಿಗೆ ಹಚ್ಕೊಂಡು, ಹಂಗಂಗ ನೋಡೋರ್ ಕಣ್ಣು ಕತ್ತಲ್ಗೈಬೇಕು ಹಂಗ ಬರ್ತಾರ ನೋಡ್ರಿ.
ಸದಾ ನಿನಗಿನ್ನೂ ಅನುಭವ ಕಡಿಮೆ.
ಶಿವ,
ಈ ದೇವಸ್ಥಾನ ಜಾತ್ರೆ ಇವೆಲ್ಲ ಜರುಗುವುದು ಏತಕ್ಕಾಗಿ ಗೊತ್ತೇ?
ಎತ್
ದೇವರ ಮೇಲಿನ ಭಕ್ತಿಯಿಂದ ದೇವಸ್ಥಾನಕ್ಕೆ ಬರುವ ಜನಸಂಖ್ಯೆ ಅತಿ ವಿರಳ. ಅಂದವಾಗಿ ಶೃಂಗರಿಸಿಕೊಂಡು ಚಂದಾದ ಸೀರೆಯನ್ನುಟ್ಟು ಗುಡಿಗೆ ಬರುವ ತರುಣಿಯರ ಬಾಯಿ ದೇವರ ನಾಮ ನೆನೆಯುತ್ತಿದ್ದರೆ ಅವರ ನೋಟ ಕಾಲೇಜಿನ ಬಾಯ್ ಫ್ರೆಂಡ್ಗಳತ್ತ ಇರುತ್ತದೆ. ಇನ್ನು ವಯಸ್ಸಿಗೆ ಬಂದ ನಿನ್ನಂತ ಹುಡುಗರು ದೇವಸ್ಥಾನದ ನೂಕು ನುಗ್ಗಲಿನಲ್ಲಿ ಹುಡುಗಿಯರ ಭುಜಕ್ಕೆ ಭುಜ ತಟ್ಟಿಸುವುದು, ಜಡೆ ಹಿಡಿದೆಳೆಯುವುದು, ಇಂಥ ಚಿಲ್ಲರೆ ಕೆಲಸದಲ್ಲೇ ತೊಡಗಿರ್ತಾರೆ. ಒಟ್ಟಾರೆ ನಮ್ಮ ದೇವರ ಜಾತ್ರೆಗಳಲ್ಲಿ ತರುಣಿ ತರುಣಿಯರಿಂದಲೇ ಜನಜಾತ್ರೆಯಾಗಿ ಬಿಟ್ಟಿದೆ.
ಅಲ್ರಿ ಧನ್ಯರ, ನನ್ಗೆ ಯಾಕ ಒಂದು ಅನುಮಾನ ಐತಿ ನೋಡ್ರಿ. ಆ ಇಷ್ಟೆಲ್ಲ ಹೇಳಕ್ ಕುಂತೀರಿ ಅಂದಾಗ ಇದು ಯಾಕ ನಿಮ್ಮ ಸ್ವಂತ ಅನುಭವ ಅಂತಂದ ಅನಿಸ್ತೈತಲ್ರ?
ಛ ಛ ಛ ಛ ಛ ಛ ಛ. ನಾನಂತ ಚಿಲ್ಲರೆ ಮನುಷ್ಯನೇ ಅಲ್ಲ. ಮನ ಬಯಸಿದ ಮಲ್ಲಿಗೆ ಯಾರ ತೋಟದ್ದಾದರೂ ಸರಿ, ಅದು ಅರಳದೆ ಮೊಗ್ಗಾಗಿದ್ದರೂ ಅದನ್ನು ಎಸಳುಗಳನ್ನು ಬಿಡಿಸಿ, ಬಲಾತ್ಕಾರದಿಂದ ಎಸಳು ಬಳ್ಳಿಯಿಂದ ಬಿಡಿಸಿ, ಎಸಳುಗಳನ್ನು ಬಿಡಿಸಿ ಮೂಸಿ ನೋಡಿ ಆಸೆ ತೀರಿಸಿಕೊಳ್ಳುವುದೇ ಈ ರಾಜವರ್ಮನ ಚಪಲ.
ಅಲ್ರಿ ಧನ್ಯರ, ಇವತ್ತು ಬರೇ ಈ ಗುಲಾಬಿಗಳ ಪುರಾಣನ ಆತು, ಮತ್ತ ಬ್ಯಾಟ್ರಿ ಆಡಂಗಿಲ್ಲನ್ರಿ ಶಿವ?
ಸದಾ ಇಂದು ಹತ್ತು ಹುಲಿಗಳ ಕೊಂದಷ್ಟು ಹತ್ಯೆ ಆನಂದವಾಗಿದೆ. ಮೊದಲು ಮನೆಗೆ ಹೋಗೋಣ ನಡೆ.
ಅಲ್ರಿ ದನಿಯರ, ನಾಲ್ಕೈದು ಮೈಲಿ ಸುಮ್ಮನೆ ಈ ಬಂದೂಕ್ ಕೊಡ್ಸ್ಕೊಂಡು ನಾನು ಕರ್ಕೊಂಡ್ ಬಂದ್ರಿ. ನೀವು ಆಡೋ ಬೇಟಿಗೆ ಈ ಬಂದೂಕಿನ ಅವಶ್ಯಕತೆ ಇಲ್ಲ ಅನ್ಸುತ್ತ. ನಡ್ರಿ ಹಂಗಾರ ಹೋಗೋಣ.
ನೀನು ಮುಂದೆ ಹೋಗೋ, ನಾನು ಬರ್ತೀನಿ.
ಆಗ್ಲ್ರಿ ದನಿಯರ, ನಾ ಬರ್ತೀನಿ.
ಸುನೀತಾ, ಸುನೀತಾ, ಹೆಸರಿಗೆ ತಕ್ಕಂತೆ ಸುರಮೋಹನ ಅಪ್ಸರೆ. ಬಾಬಳ್ಳಿಯಂತೆ ಬಳಕುವ ಆ ದೇಹದಲ್ಲಿ ಅದೆಷ್ಟು ಬೆಡಗು ಭಿನ್ನಾನ. ಆ ತಿದ್ದಿ ತೀಡಿದ ಉಪ್ಪಿನ ಕುಣಿತಕ್ಕೆ ಎಂತ ಗಂಡಿಗಾದರೂ ಮಬ್ಬು ಕವಿಯಲೇಬೇಕು. She is the top of the beautiful girl in the city. What a wonderful beauty! ತಳ ತಳಿಸುವ ಸುವರ್ಣದ ಪುತ್ತಳಿ ಆ ಸುನೀತಾ. ಆ ರೂಪಸಿಯನ್ನು ಕಂಡು ನನ್ನ ನಯನಗಳು ಅವಳಿಗಾಗಿ ಮಿಡುಕಾಡಿ ಹುಡುಕುತ್ತಿದೆ. ಸುನೀತಾ, ಸು- ಸುನೀತಾ ಅಪ್ರತಿಮ ಸೌಂದರ್ಯವತಿ. ಅವಳ ಕಣ್ಣಿನ ಚಂಚಲತೆ ನನ್ನನ್ನು ಚಿಂತಾಕ್ರಾಂತನನ್ನಾಗಿ ಮಾಡಿದೆ. ಹೂವಾದರೆ ಹೂವಿನ ಬಣ್ಣ ಪಡೆದ ಸುನೀತಾ ಆಸಕ್ತಿ ನೀಡಲೇಬೇಕು ಈ ಸೌಂದರ್ಯ ವಾಸನೆಗೆ. ನಿನಗೋಸ್ಕರ ಬಣ್ಣಗೆಡಿಸಿಕೊಂಡ ಈ ರಾಜವರ್ಮನ ಹೃದಯವನ್ನು ಹಣ್ಣು ಮಾಡದೆ ತಣ್ಣಗೆ ಮಾಡಲೇಬೇಕು. ನಿನ್ನ ದೇಹ ಸುಖವ ನೀಡಿ.